ಅವ್ವ, ನಮ್ಮ ಮನಿ ಬಾಳ ಹಳಿ ಮನಿ ಐತಿ. ಮಳೆಯಾರ ಬತ್ತು ಮನಿ ಸೋರಾಕತ್ತೈತಿ. ಹುಡುಗರ ಎಲ್ಲಿ ಹೋಯ್ತು? ಯವ್ವ, ಅಲ್ಲಿ ಸೋರಾಕತ್ತೈತಿ. ಎಲ್ಲಿ ಹೋಗೈತೋ ಏನೋ, ಎಲ್ಲಿ ಚುಟ್ಟ ಸೇರ್ಕೊ ಕುಂದಿರ್ತೈತಿ ಅಲ್ಲೇ ಕುಂದಿರ್ತೈತಿ.
ತಂದೆ ಗೋವಿಂದ ಗುರುನಾಥ, ಈ ಕತ್ತಲ ತುಂಬಿದ ಮನೆ ಒಳಗೆ ಬೇಗನೆ ಬೆಳಕಾಗಿ ಬಾ ತಂದೆ, ಬೇಗನೆ ಬೆಳಕಾಗಿ ಬಾ ತಂದೆ. ಈ ಎದೆ ಕಿವಿ ಕಿಟಕಿ ಬಾಗಿಲುಗಳನ್ನು ತೆರೆದು ಈ ಕತ್ತಲ ತುಂಬಿದ ಮನೆ ಒಳಗೆ ಬೇಗನೆ ಬೆಳಕಾಗಿ ಬಾ ಗೋವಿಂದ ಗುರುನಾಥ, ಬೇಗನೆ ಬೆಳಕಾಗಿ ಬಾ. ಏನವ ಕಾಲಿಗೆ ಪೆಟ್ಟಾಯ್ತೇನವ ತಾಯಿ?
ಸರಿಪ, ಮಳಿ ಬರಾಕ್ತೈತೋ, ಮನಿ ಸೋರಾಗ್ತೈತಿ. ಅಲ್ಲ, ಒಳಗ್ ಕತ್ತಲ್ದಾಗ ಕುತ್ಕೊಂಡ ಏನ್ ಮಾಡಾಕ್ತಿದ್ದಿ?
ತಾಯಿ, ಈ ಕತ್ತಲ ತುಂಬಿದ ಮನೆ ಒಳಗೆ ಬೆಳಕು ಎಲ್ಲಿಗೆ ಹೋದರೆ ಸಿಕ್ಕಿತು, ಹೇಗಾದ್ರೂ ಸಿಕ್ಕಿತ್ತೆಂಬ ಬೆಳಕಿನ ಚಿಂತೆ ಮಾಡುತ್ತಾ ಈ ಕತ್ತಲ ತುಂಬಿದ ಮನೆ ಒಳಗೆ ಕುಳಿತಿರುವನು ತಾಯಿ. ಯಾಕವ ತಾಯಿ, ಈ ಮನೆ ಮೇಲೆ ಮೇಲಕ್ಕೆ ಏರುತ್ತೇನೆ, ಏರುವುದರೊಳಗಾಗಿ ಕಾಲು ಜಾರಿ ದಪ್ಪನೆ ಕೆಳಗೆ ಬೀಳುತ್ತೇನೆ ತಾಯಿ. ಏರುತ್ತೇನೆ ಬೀಳುತ್ತೇನೆ ತಾಯಿ, ಏರುತ್ತೇನೆ ಬೀಳುತ್ತೇನೆ ತಾಯಿ.
ಸರಿಪ, ಮ್ಯಾಲ ಮನಿ ಮಾಳ್ಗಿ ಮ್ಯಾಗ ಬೋಕ್ ಬಿದ್ದಾನು, ಹೋಗಿ ಅದ್ನಟ್ ನೋಡು. ನಿಮ್ಮಪ್ಪ ಎಲ್ಲಿ ಕೂತಾನೇನೋ, ಮನಿಯಾರ ಭಾಳ ಸೋರಾಗ್ತೈತೋ ಶರೀಫ.
ತಾಯಿ, ಈ ಮನೆ ಮಳೆ ಬಂದ್ರೆ ಅಷ್ಟೇ ಸುರುತ್ತದೆ ತಾಯಿ. ಆದರೆ ಈ ದೇಹ ಎಂಬ ಮಣಿ ಸದಾವ ಕಾಲ ಸುರುತ್ತಲೇ ಇರುತ್ತದೆ ತಾಯಿ. ಮುರುಕುತ್ತಲಿ ಹುಳುಕು ಜಂತಿ, ಕರೆದ ಸೆರೆದ ಕೀಲ ಸಡೆಲ, ಹರಕ ಚಪ್ಪರ ಜೀರಿಗುಂಡಿ ಯಾವತ್ತೂ ಸೋರುತ್ತದೆ ತಾಯಿ. ತಾಯಿ, ಈ ಮಣ್ಣಿನ ಮನೆಗೆ ಎರಡೇ ಎರಡು ಜೀರಿಗಿಂಡಿ ತಾಯಿ. ಆದರೆ ದೇಹ ಎಂಬ ಮನೆಗೆ ಒಂಬತ್ತು ಹೊಲಸಿನ ಕಿಂಡಿ ತಾಯಿ. ಸದಾವ ಕಾಲ ಅಜ್ಞಾನದಿಂದ ಸೋರುತ್ತಲೇ ಇರುತ್ತದೆ ತಾಯಿ. ತಾಯಿ, ನಮ್ಮದು ಬಹಳ ಹಳೆ ಮನೆಯಮ್ಮ.
ಭಾಳ ಹಳಿ ಮನಿ ಯಪ್ಪ.
ಎಂಬತ್ತು ನಾಲ್ಕು ಲಕ್ಷ ಯೋನಿಗಳಲ್ಲಿ ಈ ಮನೆ ಎಷ್ಟು ಸಲ ಬಿದ್ದಿದೆ, ಎಷ್ಟು ಸಲ ಎದ್ದಿದೆ ತಾಯಿ. ಬಿದ್ದು ಎದ್ದ ಹಳೆ ಮನೆಯವ ತಾಯಿ, ಹಳೆ ಮನೆಯವ ತಾಯಿ.
ಭಾಳ ಹಳಿ ಮನಿ ಯಪ್ಪ.
ಅಜ್ಞಾನದಿಂದ ಈ ಮನೆ ಸೋರುತ್ತಲೇ ಇರುತ್ತದೆ ತಾಯಿ. ಸೋರುತ್ತಿರುವುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಸೋರುತ್ತಿರುವುದು ಮನೆಯ ಮಾಳಿಗೆ ಅಜ್ಞಾನದಿಂದ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಹುರುಕು ತೊಲೆಯೋ ಹುಳುಕು ಜಂತಿ ಸರೆದ ಸರೆದ ಕೀಲ ಸಡಲೆ, ಹುರುಕು ತೊಲೆಯೋ ಹುಳುಕು ಜಂತಿ ಸರೆದ ಸರೆದ ಕೀಲ ಪರತೀರು ಉಂಡಿ ಬೇರೆ ಹೋಗಲಾರದೆ ಸೋರುತ್ತಿರುವುದು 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 ಮನೆಯ ಮಾಳಿಗೆ ಅಜ್ಞಾನದಿಂದ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಸೋರುತ್ತಿರುವುದು ಮನೆಯ ಮಾಳಿಗೆ ಕರಿಗಟ್ಟಿ ಮಾಲ್ಪರಿಲ್ಲ, ಸೋರುತ್ತಿರುವುದು ಮನೆಯ ಮಾಳಿಗೆ ಕರಿಗಟ್ಟಿ ಮಾಲ್ಪರಿಲ್ಲ. ಕಾಲಗತ್ತಲೆಯೊಳಗೆ ನಾನು ಬೇರೆ ಕೇರಿ ಹೋಗಲಾರದೆ ಸೋರುತ್ತಿರುವುದು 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 ಮನೆಯ ಮಾಳಿಗೆ ಅಜ್ಞಾನದಿಂದ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ.
ಕ್ರಾಂತಿ ಕೇಳಿ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು, ಕ್ರಾಂತಿ ಕೇಳಿ ಕರುಣದಿಂದ ಬಂತು ಕಾಣೆ ಹುಬ್ಬಿ ಮಳೆಯು. ಈಗ ಸುಸುನರ ಗ್ರಾಮಕ್ಕೆ ಮೇಘರಾಜ ಇಳಿದು ಮಳೆಯು ಸೋರುತ್ತಿರುವುದು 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 ಮನೆಯ ಮಾಳಿಗೆ ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಸೋರುತ್ತಿರುವುದು ಮನೆಯ ಮಾಳಿಗೆ, ಸೋರುತ್ತಿರುವುದು ಮನೆಯ ಮಾಳಿಗೆ. ತಂದೆ, ಈ ಕತ್ತಲ ತುಂಬಿದ ಮನೆ ಒಳಗೆ ಬೇಗನೆ ಬೆಳಕಾಗಿ ಬಾ ಗೋವಿಂದ ಗುರುನಾಥ, ಬೇಗನೆ ಬೆಳಕಾಗಿ ಬಾ ತಂದೆ ಗೋವಿಂದ ಗುರುನಾಥ.
ಬೇಟಾ
ಬಾಪೂಜಿ,
ಬೇಟಾ, ಯೋಗದಿಂದ ಮತ್ತೊಂದು ಯೋಗಕ್ಕೆ ಹೋಗ್ಬೇಕಾರ ಒಂದು ಮನಿಯಿಂದ ಬೀಳೋದಕ್ಕಂತ ಹೇಳ್ತಾರ, ಹೇಳೋದಕ್ಕಂತ ಬೀಳ್ತಾರ ನೋಡು. ನೀ ಏನ ಮನಿ ಕಡೆ ಚಿಂತೆ ಮಾಡಕ್ ಹೋಗ್ಬೇಡ.
ಹೇಳಕತ್ತ ನೋಡಪ್ಪ, ನಿಮ್ಮಪ್ಪ ಮನಿ ಕಡೆ ಚಿಂತೆ ಮಾಡ್ಬಾರ್ದು. ಅವ್ ಹೇಳ್ತಾನ, ನೀ ಹೋಗೇ ಬಿಡತ್ತಾಗ.
ತಾಯಿ, ನೀನು ತಾಯಿ ಅಲ್ಲವಾ? ಸಾಕ್ಷಾತ್ ಪಾರ್ವತಿ ದೇವಿ. ತಾಯಿ ಆಜ್ಞೆ ಆಯಿತು. ತಾಯಿ, ಒಂದಿಷ್ಟು ಸೂಜಿ ದಾರ ಇದ್ರೆ ತಂದು ಕೊಡ್ತೀನವ,
ಸೂಜಿ ದಾರ ಯಾಕೋ?
ತೆಗೆದುಕೊಂಡು ಬಾರವ, ಹೇಳ್ತೀನಿ.
ಹೋಗ, ಸೂಜಿದಾರ ಕೇಳಕತ್ತಲ್ಲ, ತಗೊಂಡ್ ಬರೋ ಹೋಗ. ಬೇಟಾ, ಸೂಜಿದಾರ ಯಾಕೋ?
ತಂದೆ, ನೀನು ಕೊಡಿಸಿದ ಈ ಜರ್ದಾರಿ ಅಂಗಿಯನ್ನು ಮಾಯ ಎನ್ನುವ ದೊಡ್ಡ ಹೆಗ್ಗಣ ಬಂದು ಸಂಸಾರ ಎಂಬ ಗುತ್ತಿನೊಳಗೆ ಎಳ್ಕೊಂಡು ಹೋಯಿತು. ಕೈ ಹಾಕಿ ಹಿಡಿದು ತೆಗೆದು ನೋಡ್ತೇನೆ, ಈ ಮೈ ತುಂಬ ಎಂಟೊಂಬತ್ತು ಸಣ್ಣ ದೊಡ್ಡ ತೂತುಗಳನ್ನು ಮಾಡಿತು. ತಂದೆ, ಮೊನ್ನೆ ಐದು ಹೊಲ್ಕೊಂಡನಿ, ನಿನ್ನೆ ಎರಡು ಹೊಲ್ಕೊಂಡನಿ, ಉಳಿದ ಒಂದೊಂದೆರಡು ಹೊಲಿದುಕೊಂಡು ಬಿಟ್ಟನಂದ್ರ ಆಯ್ತು ಬಾಪೂಜಿ.
ಹಂಗೆ ಹರಿದೈತಿ ಅಂತೇನು? ಹೋಗ, ಹುಡುಗರು ಸಂತೆಗೆ ಹೋಗಿ ಒಂದು ಹೊಸ ಅಂಗಿನ ತಗೊಂಡು ಬಾ. ಇಡೀ ರೊಕ್ಕ ಕೊಡ್ತೀನಿ, ತಗೊಂಡು ಹೋಗ.
ತಂದೆ, ಬೇಡ ತಂದೆ, ನೀನು ಕೊಡಿಸಿದ ಈ ಜರ್ದಾರಿ ಅಂಗೇನೇ ಸಾಕು ತಂದೆ. ಈ ಅಂಗಿ ಮರಳಿ ಹರಿದಿರಬಾರ್ದು, ಈ ಅಂಗಿನ ತಿರುಗಿ ತೊಟ್ಟಿರಬಾರ್ದು. ಆ ರೀತಿ ಇದೇ ಅಂಗಿಯನ್ನು ಹೊಲಿದುಕೊಂಡು ಬಿಡ್ತೇನೆ ಬಾಪೂಜಿ, ಹೊಲಿದುಕೊಂಡು ಬಿಡ್ತೇನೆ ತಂದೆ.
ಏನವ ತೆಗೆದುಕೊಂಡು ಬಂದಿರವ ಸೂಜಿದಾರ? ತಂದೆ ಗೋವಿಂದ ಗುರುನಾಥ,
ತಗೊಂಡು ಬಾರ ಗಡಾನ.
ಇಂದು ಈ ನಿನ್ನ ಮಗನನ್ನು ನಿನ್ನ ದರ್ಶನಕ್ಕಾಗಿ ಬರುತ್ತಿರುವನು ತಂದೆ.
ತಗೋರಪ್ಪ, ಚೂಜಿ ದಾರ ಕೇಳಿದಲ್ಲ, ತಗೋ.
ತಾ ತಂಗಿ, ತಾಯಿ, ನಾ ಏನು ಹೋಗಿ ಬರ್ತೇನೆ ತಂದೆ. ತಾಯಿಗಳೇ, ನನಗೆ ಆಶೀರ್ವಾದ.
ಸರಿಪಾ,
ಅವ್ ಮನೆಗೆ ಬರುದ ಅಪರೂಪ, ಮತ್ತ ಅವಂಗ ಹೋಗಿ ಬಿಡಂದೆಲ್ಲ ಹೋಗೇ ಬಿಟ್ಟು ನೋಡು. ಸುಮ್ಮ ಇರಂಗಲ್ಲ ನೀನು.
ಮನಿ ಸೋರಾಕತ್ತ, ನೀ ಯಾರ ಮನಿ ಕಡೆ ಒಂದಿಟ್ಟು ಚಿಂತೆ ಮಾಡಂಗಿಲ್ಲ. ಎಲ್ಲಾರ ಕಟ್ಟಿ ಕೂತ್ಬಿಟ್ಟ ಅಂದ್ರ ಆತು. ಮನ್ಯಾಗ ನಾವ್ ಒಬ್ಬಾಕಿ ಹೆಂಗ್ ಮಾಡ್ಬೇಕು? ಮನಿ ಎಲ್ಲ ನೀರಂಗ್ ಕಾರಾಗೈತ್ ನೋಡ.
ನಡಿ, ಅದು ನುಚ್ಚನಿಕೆ ಐತಲ್ಲ ಹಿಂದ, ಅದನ್ನ ಇಬ್ರು ಕೂಡ ಹಚ್ಚನು ನಮ್ಮೆಲ್ಲ ಕೈ ಏರಿ ಆ ಕರಿಕಿ ಕಸ ಎಲ್ಲ ಹಸನು ಮಾಡಿ ಅದಕ್ಕಟ್ಟ ಮಣ್ಣು ಒತ್ತಿ ಬಿಡು ನಡಿ.
ಮಾಳಿಗೆ ಹತ್ತು ವಯಸ್ಸನ ನಮ್ಮದು. ಹಾ, ಮಗ ಅದಾನು ಒಂದಿಟ್ಟು ಮಾಡ್ತಾನಂದ್ರ ಹೋಗ್ಬಿಟ್ಟು ಹೋಗಂದ್ಕೂಲೆ ಹೋಗ್ಬಿಟ್ಟ.
ನೋಡ, ಹೌದು ನೋಡ, ಮಗ ಸರಿಪ ಯಾವಾಗ ನೋಡಿದ್ರು ಗೋವಿಂದ ಗುರುನಾಥ ಗೋವಿಂದ ಗುರುನಾಥ ಅಂತ ಗೋವಿಂದ ಗುರುನಾಥನ ಚಿಂತ್ಯಾಗ ಇದ್ದು ಬಿಡ್ತಾನ. ಬೇಡ, ನನಗೂ ವಯಸ್ಸಾತು ನಿನಗೂ ವಯಸ್ಸಾತು, ಬೇಡ. ನಾವೀಗ ಕಳ್ಸದ ಗ್ರಾಮಕ್ಕೆ ಹೋಗಿ ಗೋವಿಂದ ಗುರುಗಳ ಭೇಟಿಯಾಗಿ ಮಗನ ಮದ್ವೆದ್ ಮಾತಾಡ್ಕೊಂಡು ಬರೋನು.
ಆತು ನಡಿ, ಅಟ್ಟ ಮಾಡು ಹೋಗು.
ಏನ್ ಮಾಡುದು, ನಮ್ಮ ಮಂದಿ ಎಲ್ಲ ನಮ್ಮನ್ನ ಕುಲದಿಂದ ಹೊರಗಿಡದ್ನಂತಾರ. ನಿಮ್ಮ ಮಗ ನಮ್ಮ ಮಜ್ಜಕ್ಕೆ ಬರುವಲ್ಲ, ನಿಮ್ಮ ಎಡಿ ಮಸೂತಿಗೆ ಬರುವಾತು, ಬಾಳ್ ಬಾಳ್ ಮಾತಾಡಕತ್ತಾರ. ನಡಿ, ಗೋವಿಂದ ಗುರುನಾಥಕ್ಕೆ ಭೇಟಿಯಾಗಿ ಮಗನ ಮದ್ವೆ ಮಾತಾಡ್ಕೊಂಡ್ ಬಂದ್ರ ಆತು ಬಾ.